ಹಾಯ್, ಎಲ್ಲರಿಗೂ ನಮಸ್ಕಾರ. ನಾವು ಬೆಂಡೆ ಗಿಡಕ್ಕೆ ಪ್ರಾಡಕ್ಟ್ ಕೊಟ್ಟಿದ್ದೆವು, ಭೂವಸ್ತ್ರ ಮತ್ತು MS spray grow magic ಅಂತ. ಅವರು ತೊಗೊಳ್ಳುವಾಗ ಬೇಡ ಬೇಡ ಅಂತ ಇದ್ದರು, ಏನು ರೀ ರಿಸಲ್ಟ್ ಬರುತ್ತೋ ಇಲ್ಲೋ ಅಂತ. ನೋಡಿ ಎಷ್ಟು ಚೆನ್ನಾಗಿ ರಿಸಲ್ಟ್ ಬಂದಿದೆ. ಬರೀ 40 ದಿನ ಅಷ್ಟೇ ಆಗಿದೆ. ನೋಡಿ ಬೆಂಡೆಕಾಯಿ ಕೂಡ ನೋಡಿ ಎಷ್ಟು ಚೆನ್ನಾಗಿ ಹತ್ತಿದೆ ಅಂತ. ಸೊ ಸೂಪರ್ ಬೆಂಡೆ ಗಿಡಗಳು ಕೂಡ ಒಂದಕ್ಕಿಂತ ಒಂದು ಚೆನ್ನಾಗಿ ಬಂದಿದೆ. ಸೊ ಎಲ್ಲರೂ ನಮ್ಮ ಪ್ರಾಡಕ್ಟ್ ಯೂಸ್ ಮಾಡಬೇಕಂತ ಕೇಳ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಬೆಂಡೆಕಾಯಿ ಕೂಡ ನೋಡಿ ಯಾವ ಥರ ಎಷ್ಟು ಚೆನ್ನಾಗಿ ಹತ್ತಿದೆ. ಯಾವುದೇ ಥರ ಇದಕ್ಕೆ ರೋಗ ಕೂಡ ಇಲ್ಲ. ನೋಡಿ ನಮ್ಮ ಪ್ರಾಡಕ್ಟ್ ಎಷ್ಟು ಚೆನ್ನಾಗಿ ಕೆಲಸ ಮಾಡಿದೆ ಅಂತ. ಒಂದು ಬಿಲೀವ್ ಇಟ್ಟು ನಮ್ಮ ಪ್ರಾಡಕ್ಟ್ನ ಯೂಸ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you my life style. ಶುದ್ಧ ಆರ್ಗನೈ ಖಾತಾ ತುಂಬ ಬೆಳೆ ಚೆನ್ನಾಗಿ ಬರುತ್ತೆ ಮತ್ತು ಎವರೇಜ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಭೂವಸ್ತ್ರ, MS spray, grow magic ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ. ಹೊಲ ಕೂಡ ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಯೂಸ್ ಮಾಡಿ. ಫಸಲು ಕೂಡ ತುಂಬ ಜಾಸ್ತಿ ಬರುತ್ತೆ. One number product. Thank you, thank you, thank you. One of the best product.